ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದರೂ ಇಷ್ಟ ಆದರೆ ಹಾಗೂ ಸತ್ಯ ಅನಿಸಿದ್ರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಇದು ಈ ಚಾನಲ್ ಬಗ್ಗೆ ಮಾಹಿತಿ ಹೇಳೋದನ್ನ ಮರಿಬೇಡಿ. ಇಂದಿನ ಮಾ ಅಂದರೆ ಈ ಪಕ್ಷ ಮಾಸದಲ್ಲಿ ಕೆಲವೊಂದು ಒಂದು ಕಥೆಯ ರೂಪದಲ್ಲಿ ಅಥವಾ ಒಂದು ವಿಧಾನಗಳನ್ನ ಸಾಕಷ್ಟು ರೀತಿಯಲ್ಲಿ ಈ ವಿಡಿಯೋಲು ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಹೇಗೆ ಭಗವಂತನು ಚದುರಂಗದ ಆಟವನ್ನು ಆಡುತ್ತಾನೆ ಅನ್ನತಕ್ಕಂಥ ಮಾಹಿತಿ. ಏನಂದರೆ, ಹೇಗೆ ಚದುರಂಗ ಆಟ ಅಂದರೆ ತಮಗೆಲ್ಲ ತಿಳಿದಿರ್ಬೋದು. ಅಂದರೆ ಹುಟ್ಟಿನಿಂದ ಸಾವಿನ ತನಕ ಹೇಗೆ ಒಬ್ಬ ಮನುಷ್ಯನ ಜೀವನ ಇರುತ್ತೆ. ಅರೆ ಸಾವು ಸಾವು ಅಂತ ಬಂದಿದ ತಕ್ಷಣನೇ ಒಂದು ಆ ಸಮಯ ಹೇಗಿರುತ್ತೆ ಅನ್ನತಕ್ಕಂಥ ಸಣ್ಣದಾದ ಮಾಹಿತಿನೂ ಈ ವಿಡಿಯೋಲೇ ಹೇಳ್ತಾ ಇದ್ದೀನಿ ನೋಡಿ. ಯಾವುದೋ ಒಂದು ವಿಚಾರ, ಒಂದು ಮಗು ಹುಟ್ಟಿದೆ ಅಂದಿದ ತಕ್ಷಣ ಎಲ್ಲರಿಗೂ ಖುಷಿ ಅನ್ನೋದಿರುತ್ತೆ. ಹಾಗೂ ತಮಗೆಲ್ಲ ತಿಳಿದಿರ್ಬೋದು, ಏನಪ್ಪ ಅಂದರೆ ಈ ಒಂದು ವಿಚಾರ ಬರ್ತಾ ಇದ್ದಂಗೆ ಮಗು ಒಂದು ಜನನ ಆಗಿದೆ ಅಂದಿದ ತಕ್ಷಣ ನಾವೇನು ಮಾಡ್ತೀವಿ, ಒಂದು ಆ ಹೆಣ್ಣು ಗಂಡು ಅನ್ನತಕ್ಕಂಥ ಮಾಹಿತಿಯಿಂದ ಶುಭವಾಗಿ ಖುಷಿಯಾಗಿರ್ತೀವಿ. ತದನಂತರದ ಮೇಲೆ ಆ ಒಂದು ಮಗು ಒಂದು ಸೂತಕ ಕಳೆದ ನಂತರದ ಮೇಲೆ ತಮಗೆಲ್ಲ ಗೊತ್ತಿರ್ಬೋದು, ಏನಂದರೆ ಈ ಒಂದು ಹಣೆ ಬರವನ್ನು ಬರೆದು ಬರೀಲಿಕ್ಕೆ ಹಣೆ ಬರಹದ ಒಂದು ವಿಚಾರ ಬರುತ್ತೆ. ಆ ಒಂದು ಸಮಯ ಅಂದರೆ ಏನು ಸೂತಕ ಕಳ್ಕೊಂಡಿದ್ದ ಒಂದು ಒಂಬತ್ತನೆಯ ದಿನನೋ ಏನು ಇಡ್ತಾರಪ್ಪ ಅಂದರೆ ಒಂದು ನೀರಿನ ಒಂದು ಬೆ ಚಂಬಿನ ಜೊತೆಯಲ್ಲಿ ಸೂಜಿಯನ್ನು ಕೂಡ ನಾವು ಇಡ್ತೀವಿ. ಯಾವ ಒಂದು ಕಾರಣಕ್ಕೆ ಅಂದರೆ ಆ ಸಮಯದಲ್ಲಿ ವಿಧಿಯಮ್ಮ ಬಂದು ಅಂದರೆ ತಮಗೆಲ್ಲ ತಿಳಿದಿರ್ಬೋದು, ಆ ಸೂತಕ ಕಳೆದ ಮೇಲೆ ಆ ಮಗುವನ್ನು ನಾವು ಒಂದು ಮರದ ಒಂದು ಏನು ಬಿದಿರಿನ ಒಂದು ಮರದ ಮೇಲೆ ಮಲಗಿಸಿ ಒಂದು ಆ ಕಣ್ಣಿಗೇನಪ್ಪ ಅಂದರೆ ಹಾಲಿನಿಂದ ಮಾಡಿದಂಥ ಒಂದು ಬ ಹತ್ತಿಯ ಬಟ್ಟೆಯನ್ನು ಅಂದರೆ ಒಂದು ಹತ್ತಿಯ ಒಂದು ಇದನ್ನ ಹಾಲಿನ ಒಂದು ಹತ್ತಿ ಬಟ್ಟೆಯನ್ನು ಹಾಕಿ ಅಲ್ಲ ಅದರ ಪಕ್ಕದಲ್ಲಿ ಏನು ಮಾಡ್ತಾರೆ, ಒಂದು ಒಂದು ಬಿನ್ ಒಂದು ಚಂಬಲ್ ನೀರು ಹಾಗೂ ಸೂಜಿಯನ್ನು ಇಡ್ತಾರೆ. ಯಾಕೆಂದರೆ ಆ ಸಮಯದಲ್ಲಿ ವಿಧಿಯನ್ನು ಬಂದು ವಿಧಿಯಮ್ಮ ಬಂದು ವಿಧಿಯ ಬರವನ್ನು ಬರೀತಾಳೆ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಯಾರಾದರೂ ಆದರೂ ಆ ಮಗುವನ್ನು ಎಬ್ರಿಸ್ಬಾರ್ದು ಅನ್ನತಕ್ಕಂಥ ಒಂದು ಮಾಹಿತಿ ಇದೆ. ಹಾಗೂ ಅದರಲ್ಲೇ ಇನ್ನೊಂದೇನಪ್ಪ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಅಂದರೆ ಒಂದು ಮಲಗಿರತಕ್ಕಂಥ ಚಿಕ್ಕ ಮಗುನೇ ಆಗಿರ್ಬೋದು, ದೊಡ್ಡ ಮಕ್ಕಳೇ ಆಗಿರ್ಬೋದು, ಅಂದರೆ ಒಂದು ಮಗು ಒಂದು ಮಲಗಿದೆ ಅಂತ ಸಮಯದಲ್ಲಿ ಒಂದು ಏನೇ ಒಂದು ವಿಚಾರ ಆಗಿರ್ಬೋದು, ಒಂದು ಹಣೆಗೆ ಕುಂಕುಮ ಇಡುವಂಥದ್ದಾಗಿರ್ಬೋದು, ಏನೇ ಒಂದು ಮಾಡುವಂಥದ್ದಾಗಿರ್ಬೋದು, ಅಂದರೆ ಒಂದು ಕುಂಕುಮ ಒಂದು ವಸ್ತುಗಳನ್ನು ಕಟ್ಟುವಂಥದ್ದು ಅದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಮತ್ತು ಅವ್ರನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅವ್ರು ಮಲಗಿರೋದಂಥ ಸಮಯದಲ್ಲಿ ನಾವು ಮಾಡಬಾರ್ದು ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ಹೇಳಿದ್ದಾರೆ. ಯಾಕಪ್ಪ ಅಂದರೆ ನಮ್ಮ ಒಂದು ಏನು ಆತ್ಮ ಅಂದರೆ ಏನಂದರೆ ಇದು ಆಚೆ ಕಡೆ ಒಂದು ರಿಪ್ಪಲ್ ಆಗಿ ಹೋಗಿ ಬರುತ್ತೆ. ಅಂದರೆ ಅದಕ್ಕೂ ಒಂದು ಆಸೆಗಳು ಅನ್ನೋದಿರುತ್ತೆ, ಆ ಆಸೆಗಳನ್ನ ಒಂದು ತೀರಿಸಿಕೊಂಡು ಬರೋಕ್ಕೂ ಹೋಗುತ್ತೆ. ಆದರೆ ಈ ಚಿಕ್ಕ ಮಕ್ಕಳು ಅಂದರೆ ಒಂದು ಅವರಿಗೆ ಯೋಚನಾ ಶಕ್ತಿ ಅಂದರೆ ಅವ್ರಿಗೆ ಮಲಗಿದಾಗ ಒಂದು ತಮಗೆಲ್ಲ ಗೊತ್ತಿರ್ಬೋದು, ಅಂದರೆ ಮಲ್ಕೊಂಡಿರ್ತಾರೆ ಮಕ್ಕಳು, ಆಟ ಆಡ್ತಾ ಇರ್ತಾರೆ, ಮತ್ತೆ ಅಳೋ ಅಂಥದ್ದು ಇರುತ್ತೆ. ಅವಾಗೆಲ್ಲ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಏನಪ್ಪ ಅಂದರೆ ಆ ಭಗವಂತ ಅದನ್ನು ಹೊಡಿತಾ ಇದ್ದಾರೆ, ಹಾಗಾಗಿ ಅದರ ಕೈಯಲ್ಲಿ ಸಾಕಷ್ಟು ಕಸ ಕಡ್ಡಿಗಳು ಅಂದ್ರೆ ಮಣ್ಣು ಈ ರೀತಿಯಲ್ಲಿ ಇದ್ದೇ ಇರುತ್ತೆ. ಏನಂದ್ರೆ ಒಂದು ಆ ಆ ಮಕ್ಕಳಿಗೆ ಒಂದು ಆ ಕೆಲಸವನ್ನು ಕೊಟ್ಟಿದ್ದಾರೆ, ಹಾಗಾಗಿ ಒಂದು ಈ ಒಂದು ಕಸದ ದೃಷ್ಟಿ ಇದೆ ಅನ್ನತಕ್ಕಂಥ ಮಾಹಿತಿ ತಮ್ಗೆ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಆಯ್ತು, ಇಲ್ಲಿ ನಾವೇನೋ ತಿಳ್ಕೊಂಡು ಆಯ್ತು. ಅದಾದ್ಮೇಲೆ ಏನಾಯ್ತಿತ್ತು, ತಮ್ಗೆ ತಿಳಿದಿರದ ಹಾಗೆ ಅದಾದ್ಮೇಲೆ ಅಂದ್ರೆ ತಮ್ಮ ಯಾವುದೇ ಒಬ್ಬ ಮನುಷ್ಯನಿಗೆ ಬುದ್ಧಿಯನ್ನು ಬಂದಾಗ, ಅಂದ್ರೆ ಬುದ್ಧಿ ಬಂದ ನಂತರ ದೇವರು ಅಂದಿದ ತಕ್ಷಣ ಆ ವ್ಯಕ್ತಿಗಳಿಗೆ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ಆ ಸಮಯದಲ್ಲಿ ಯಾವುದೇ ಒಂದು ಚಿಕ್ಕ ಮಕ್ಕಳಿಗೂ ದೇವರು ಅನ್ನತಕ್ಕಂಥ ದೃಷ್ಟಿ ಕಮ್ಮಿ ಆಗ್ತಾ ಬರುತ್ತೆ. ಅಂದ್ರೆ ಈ ವಯಸ್ಸು ದೊಡ್ಡದಾದಂತೆ ಅವ್ರಿಗೆ ಒಂದು ದೇವರಿನ ದೃಷ್ಟಿ ಅಂದ್ರೆ ದೇವರಿನ ಬಲ ಹಾಗೂ ನಮ್ಮಿಂದ ದೂರ ಆಗ್ಲಿಕ್ಕೆ ಆಗ್ತಾ ಹೋಗ್ತಾರೆ. ಯಾಕಂದ್ರೆ ಯಾವ ವ್ಯಕ್ತಿಗೆ ಅಂದ್ರೆ ಮಾತು ಮಾತಾಡೋದು ಬರಲ್ವೋ ಆ ವ್ಯಕ್ತಿಯ ಕಣ್ಣಿಗೆ ಭಗವಂತನು ಕಾಣಿಸ್ಕೊಡ್ತಾ ಇರ್ತಾನೆ. ಆದ್ರೆ ಆ ಸಮಯ ಬಿಟ್ಟು ತದನಂತರ ಮುಂದಿನ ಕಾಲದ ಅಂದ್ರೆ ಮುಂದೆ ಬರತಕ್ಕಂಥ ದೃಷ್ಟಿಯಲ್ಲಿ ಮಾತ್ರನೇ ಆ ಭಗವಂತ ನಮ್ಮ ಹತ್ತಿರ ಇದ್ದೇ ಇರ್ತಾರೆ. ಆದ್ರೆ ಈ ಸಮಯದಲ್ಲಿ ಏನಪ್ಪಾ ಆಗತ್ತೆ ಅಂದ್ರೆ ನಮ್ಮ ಜೊತೆಯಲ್ಲೇ ಇದ್ದು ಅಂದ್ರೆ ನಮ್ಮ ಪಕ್ಕದಲ್ಲೇ ಆಟ ಆಡ್ಸೋದು ಎಲ್ಲವನ್ನು ಆಟ ಆಡಿಸಿ ಒಂದು ಐದ್ ಒಂದು ಏಳು ವರ್ಷ ಆದ ನಂತರ ಅಂದ್ರೆ ಏಳು ವರ್ಷ ಆ ಮಗುಗೆ ಏನೇ ಒಂದು ಯೋಚನಾ ಶಕ್ತಿ ಬಂದಿದ ಕೂಡಲೇ ಆ ವ್ಯಕ್ತಿಯಿಂದ ಮರೆ ಹಾಕ್ತಾರೆ ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ಹೇಳಿದ್ದಾರೆ. ಆದ್ರೆ ಇದಾಯ್ತು. ಮತ್ತೆ ನಮಗೆ ಒಂದು ಜೀವನಾವಧಿ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಮುಂದೆ ಆ ಮಗು ದೊಡ್ಡವನಾಗ್ತಾ ಬರ್ತಾನೆ, ಮತ್ತೆ ಒಂದು ಆ ಒಂದು ಏನು ಒಂದು ಮದುವೆ ವಿಚಾರ ಬಂತು. ಮದುವೆ ವಿಚಾರ ಆಗಿದ ತಕ್ಷಣನೇ ಮುಂದೆ ದೊಡ್ಡವನೇನೋ ಆದ. ಅದಾದ್ಮೇಲೆ ಏನಾಗುತ್ತೆ, ತಮಗೆ ಗೊತ್ತಿರ್ಬೋದು, ತಿಳಿದಿರ್ಬೋದು, ಭಗವಂತ ಅದನ್ನು ಐದು ತರದ ವಾರ್ನಿಂಗ್ ಕೊಡ್ತಾನೆ. ಏನಪ್ಪಾ ಅದು ಅಂದ್ರೆ, ನಿನ್ನ ಸಾವಿನ ಗಂಟೆ ಹತ್ರಕ್ಕೆ ಬಂದಿದೆ, ಹುಷಾರಾಗಿರು ಅನ್ನೋದು. ಅದೇನಪ್ಪಾ ಅಂದ್ರೆ ಎಷ್ಟೋ ಜನಕ್ಕೆ ಈ ಆಸೆ ಅನ್ನೋದು ಯಾವುದೇ ಕಾರಣಕ್ಕೂ ತಪ್ಪದೇ ಇಲ್ಲ. ಹಾಗಾಗಿ ಏನ್ ಮಾಡ್ತಾನೆ, ಮೊದಲನೆಯ ವಾರ್ನಿಂಗ್ ಏನಪ್ಪಾ ಅಂದ್ರೆ ಕೂದಲು.
ಕೂದಲು ಕಪ್ಪಾಗಿರೋದು ಬೆಳ್ಳಗ್ ಬೆಳ್ಳಗಾಗಕ್ಕೆ ಶುರುವಾಗತ್ತೆ. ಅದು ಮೊದಲನೆಯ ವಾರ್ನಿಂಗ್. ಏನಂದ್ರೆ, ನಿನ್ನ ಸಮಯ ಹತ್ರಕ್ಕೆ ಬರ್ತಾ ಇದೆಯಪ್ಪ, ನೀನು ಒಂದು ನನ್ನ ಒಂದು ಜ್ಞಾಪಿಸ್ಕೊ, ಅಂದ್ರೆ ಒಂದು ದೇವರ ಜಪ ಆಗಿರ್ಬೋದು, ಏನೇ ಒಂದು ಪೂಜೆ ಪುನಸ್ಕಾರಗಳಾಗಿರ್ಬೋದು, ಹೆಚ್ಚನೆ ಮಾಡು ಅಂತ ಹೇಳುತ್ತೆ. ಆ ಸಮಯದಲ್ಲಾದ್ರೂ ಕೂಡ ಮಾಡು ಅನ್ನತ್ತೆ. ಆದ್ರೆ ಮನುಷ್ಯ ಅದನು ಆಸೆಯಿಂದನೇ ಕೂಡಿರ್ತಾನೆ. ತದನಂತರ ಇನ್ನೊಂದು ವಾರ್ನಿಂಗ್ ಕೊಡ್ತಾರೆ. ಏನಪ್ಪ ಅದು ಅಂದ್ರೆ, ಒಂದು ಹಲ್ಲಿನ ದೃಷ್ಟಿ, ಅಂದ್ರೆ ಒಂದೊಂದೇ ಹಲ್ಲುಗಳು ಲೂಸ್ ಆಗ್ಲಿಕ್ಕೂ ಶುರುವಾಗುತ್ತೆ. ಅವಾಗ್ಲೂ ಕೂಡ ಮನುಷ್ಯ ಅದನ್ನು ಒಂದು ಎಚ್ಚೆತ್ಕೊಳ್ಳಲ್ಲ, ಹಾಗೂ ಮುಂದೆ ಹೋಗ್ತಾನೆ. ಅಂದ್ರೆ ಒಂದು ತದನಂತರ ಒಂದು ಐವತ್ತು ವರ್ಷ ಆಗುತ್ತೆ, ನಾನು ಅನ್ನತಕ್ಕಂಥ ಅಹಮಿಂದ, ಅಂದ್ರೆ ಆ ನಾನು ಅನ್ನೋ ಅಹಮ್ಮ ಕೊಡ್ತಾನೆ. ಆ ಅಹಂ ಬಂದಾಗ ಏನಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ಏನೇ ಒಂದು ಒಳ್ಳೇದು ಹೇಳಿದ್ರು ಕೂಡ ಅವಾಗ ಕೆಟ್ಟದಾಗಿ ಕಾಣಿ ಅವನು ಮೊದಲನಂತೆ ಆಗ್ತಾನೆ. ತದನಂತರ ಹಾಗೂ ಆಯ್ತು. ನೆಕ್ಸ್ಟ್ ಮುಂದೆ ಏನಾಗತ್ತಪ್ಪ ಅಂದ್ರೆ, ಕಿವಿಯ ಮಂದ, ಅಂದ್ರೆ ಕಿವಿ ಮಂದ ಬರುವಂಥದ್ದು. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಆ ಸಮಯದಲ್ಲಿ ವಯಸ್ಸಾದಂತೆ ಅವರು ಒಂದು ಎಷ್ಟೇ ಜೋರಾಗಿ ಕೂಗಿದ್ರು ಮಾತ್ರನೇ, ಅಂದ್ರೆ ಜೋರಾಗಿ ಹೇಳ್ಬೇಕಾಗತ್ತೆ, ಅವಾಗಷ್ಟೇ ಅವ್ರಿಗೆ ಒಂದು ಕೇಳಿಸುವಂಥದ್ದು. ತದನಂತರದ ಮೇಲೆ ಅಂದ್ರೆ ನಾವು ಹೇಗೆ ಒಂದು ಅಂಬೆಗಾಲಿಟ್ಟು ನಾವು ನಡೀತಾ ಇದ್ರು ಹಾಗೆ ಆ ಸಮಯಕ್ಕೆ ಒಂದು ಊರುಗೋಲು ಅನ್ನೋದು ಬರುತ್ತೆ. ಅದು ಕೊನೆಯ ವಾರ್ನಿಂಗ್, ಅಂದ್ರೆ ಕೊನೆಯ ಭಾಗ ಬರುತ್ತೆ. ಈ ಎಲ್ಲ ಸಮಯದಲ್ಲಿ ಅಷ್ಟಲ್ಲಾದ್ರೂ ನನ್ನ ಕರಿಯಪ್ಪ ಅನ್ನೋದು ನಮ್ಮ ಭಗವ ಅಂದ್ರೆ ನಮ್ಗೆ ಹಿರಿಯರು ಏನ್ ಹೇಳ್ತಾರೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಒಂದು ಯಾವುದೇ ಒಬ್ಬ ವ್ಯಕ್ತಿಗೆ ಅಂದ್ರೆ ಅವ್ರಿಗೆ ಮಗು ಜನನ ಆಗಿದೆ ಅಂದ್ರೆ ದೇವ್ರ ಹೆಸರಿನಿಂದ ಕರಿತಾ ಇದ್ರು. ಯಾಕಪ್ಪ ಅಂದ್ರೆ ಅಂದ್ರೆ ರಾಮ ಕೃಷ್ಣ ಈ ತರ ಹೆಸರಿಡ್ತಾ ಇದ್ರೇನಪ್ಪ ಅಂದ್ರೆ ಪ್ರತಿ ದಿನಗಳ ಕಾಲದಲ್ಲಿ ಆ ಭಗವಂತನ ಒಂದು ಜಪ ಮಾಡ್ತಾ ಇದ್ರು. ಹಾಗೂ ಸಾವಿನ ಒಂದು ಕಾಲದಲ್ಲಿ ಆ ವ್ಯಕ್ತಿನ ನಾವು ಕರೆದಿದ್ದಾದ್ರೂ ಕೂಡ ಭಗವಂತ ಬಂದು ನಮ್ಮನ್ನ ಕಾಪಾಡ್ತಾನೆ ಅನ್ನತಕ್ಕಂಥ ಮಾಹಿತಿ ಹೇಳ್ತಾ ಇದ್ರು. ಆದ್ರೆ ಹಿಂದಿನ ಕಾಲದಲ್ಲಿ, ಇವಾಗಿನ ಕಾಲದಲ್ಲಿ ಏನಪ್ಪಾ ಮಾಡ್ತಾ ಇದ್ದಾರೆ ಅಂದ್ರೆ ಒಂದೊಂದೇ ಹೆಸರುಗಳು ಮಾತ್ರನೇ ಬದಲಾಗ್ತಾ ಇದೆ. ಅಂದ್ರೆ ದೇವ್ರ ಹೆಸರು ಬಿಟ್ಟು ಬೇರೆ ಬೇರೆ ರೀತಿಯ ಹೆಸರುಗಳು ಬರ್ತಾ ಇದೆ. ಆದ್ರೆ ಯಾವ ಕಾರಣಕ್ಕೆ ಹೆಸರಿಡ್ಬೇಕಪ್ಪ ಅಂದ್ರೆ ಕೊನೆಯ ಕಾಲದಲ್ಲಿ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ಈ ರಹಸ್ಯವನ್ನು ಅಂದ್ರೆ ಈ ಒಂದು ಸಾವಿನ ರಹಸ್ಯವನ್ನು ಯಾರು ತಿಳ್ಕೊಂಡಿರ್ತಾರೋ ಆ ಒಂದು ಮನೆಯಲ್ಲಿ ಏನಾದ್ರು ಯಾರೇ ಒಬ್ರು ಮೃತ ಆಗ್ಬೇಕು ಅನ್ನತಕ್ಕಂಥ ಸಮಯ ಹತ್ರಕ್ ಬಂದಿದೆ ಅಂದ್ರೂ ಕೂಡ ಈ ವಿಚಾರವನ್ನು ಆ ಒಂದು ದೇವರದ ಲೀಲೆಯಿಂದ ಯಾರಿಗೂ ಅದನ್ನ ಗೋಚಾರ ಅನ್ನೋದು ಪಡ್ಸಕ್ಕೆ ಹೋಗಲ್ಲ. ಏನಾಗತ್ತಪ್ಪ ಅಂದ್ರೆ ಒಂದು ಮುಂಚಿತವಾಗಿ ಒಂದು ತಿಂಗಳಿನ ಮುಂಚಿತವಾಗಿ ಅಥವಾ ಮೂರು ತಿಂಗಳಿನ ಮುಂಚಿತವಾಗಿ, ಆದರೆ ತಮಗೆ ಗೊತ್ತಿರಲಿ ಮೂರು ತಿಂಗಳಿಂದನೇ ಒಂದು ಆ ವಾರ್ನಿಂಗ್ ಅನ್ನೋದು ಕೊಡ್ತಾ ಹೋಗ್ತಾರೆ ಭಗವಂತ. ಏನಂದ್ರೆ ನಿನ್ನ ಸಾವಿನ ಗಂಟೆ ಬಂದಿದ್ಯಪ್ಪ, ಹತ್ರ ಹತ್ರ ಬಂದಿದೆ, ಹಾಗಾಗಿ ನೀನು ಏನಾದ್ರು ನಿನ್ನ ಹತ್ತಿರದವರೆಗೆ ಏನಾದ್ರು ಹೇಳೋದಿದ್ರೆ ತಿಳಿಸು ಅನ್ನತಕ್ಕಂಥ ಮಾಹಿತಿ ಹೇಳ್ತಾರೆ. ಅವಾಗ ನಾವು ಏನು ಒಂದು ಹೇಗೆ ತಿಳ್ಕೊಬೋದು ಅನ್ನೋದಾದ್ರೆ, ಅವರಿಗೆ ಉಸಿರಾಡೋತಕ್ಕಂಥ ಮಾಹಿತಿ ಈ ಗಂಟಲಲ್ಲಿ, ಅಂದ್ರೆ ಈ ಒಂದು ಗಂಟ್ಲೇನಿರುತ್ತೋ ಆ ಭಾಗದಲ್ಲಿ, ಅಂದ್ರೆ ಎದೆಯಲ್ಲಿ ಒಂದು ಸುಮ್ಮನೆ ಊಪ್ರ ಅನ್ನೋದಿರುತ್ತೆ, ಆ ಭಾಗದಲ್ಲಿ ಅಂದ್ರೆ ಒಂದು ಗಂಟ್ಲಲ್ಲಿ ಅವ್ರು ಉಸಿರಾಡ್ತಾ ಇರ್ತಾರೆ. ಆ ಉಸಿರಾಡತಕ್ಕಂಥ ಸೌಂಡ್ ಹೇಗಿರುತ್ತೆ ಅಂದ್ರೆ ಬರೀ ಗೊರ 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 ಅನ್ನತಕ್ಕಂಥ ಸೌಂಡ್ ಮಾತ್ರನೇ ಬರ್ತಾ ಇರುತ್ತೆ. ಆಯ್ತು, ಈ ಒಂದು ಶಬ್ದ ಏನೋ ಬಂತು. ತದನಂತರ ಏನಾಗತ್ತೆ ಮುಂದೆ ನೆಕ್ಸ್ಟು ಅವ್ರಿಗೆ ಸಂಬಂಧಪಟ್ಟದಂಥವ್ರು, ಅಂದ್ರೆ ಅವರು ಇಷ್ಟಪಟ್ಟದಂಥವ್ರನ್ನ ಒಂದು ಕೇಳ್ತಾ ಇರ್ತಾರೆ. ಅಂದ್ರೆ ಅವರ ಒಂದು ಹುಟ್ಟಿದವ್ರನ್ನಾಗಿರ್ಬೋದು ಅಥವಾ ಅವ್ರ ಸ್ನೇಹಿತರನ್ನಾದ್ರೂ ಆಗಿರ್ಬೋದು, ಅಂದಿನ ಸಮಯದಲ್ಲಿ ಅವರು ನೋಡ್ಬೇಕು ಅನ್ನತಕ್ಕಂಥ ಒಂದು ಆಸೆಯನ್ನ ಪಡ್ತಾ ಇರ್ತಾರೆ. ಅಥವಾ ತಿನ್ನತಕ್ಕಂಥ ಏನು ದೃಷ್ಟಿ ಇರುತ್ತೋ ಆ ಒಂದು ತಿನ್ಬೇಕು ಅನ್ನತಕ್ಕಂಥ ಆಸೆನ ಇಟ್ಕೊಂಡಿರ್ತಾರೆ. ಅದಾದ್ಮೇಲೆ ಆಯ್ತು, ಇವೆರಡೂ ಆಯ್ತು. ಕೊನೆಯ ಕ್ಷಣ ಏನಾಗತ್ತಪ್ಪ ಅಂದ್ರೆ ಅವರು ಸಾಯೋದಕ್ಕಿಂತ ಒಂದು ದಿನ ಅಥವಾ ಅಂದಿನ ದಿನ ಏನು ಅವರ ಹೊಟ್ಟೆಯಲ್ಲಿ ಇರುತ್ತೋ, ಅಂದ್ರೆ ಅವರು ಏನೇನು ತಿಂದಿರ್ತಾರೋ, ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಮೃತ ಆಗಕ್ಕಿಂತ ಮುಂಚಿತವಾಗಿ ಒಬ್ಬ ಮನುಷ್ಯನೇ ಆಗಿರ್ಬೋದು ಅಥವಾ ಪ್ರಾಣಿಗಳೇ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಅವರ ಏನು ಆಹಾರನ ಸ್ವೀಕಾರ ಮಾಡಿತ್ತನೋ ಅದು ಹೊಟ್ಟೆಯಿಂದ ಆಚೆಕಡೆ ಹೋಗ್ಲೇಬೇಕು. ಅಂದ್ರೆ ಆ ಒಂದು ಹೊಟ್ಟೆ ಒಳಗೆ ಯಾವುದೇ ತರದ ಐಟಮ್ ಇಲ್ಲದೆ ಒಂದು ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ಲೂಸ್ ಮೋಷನ್ ಅನ್ನೋದಾಗಿ ಪೂರ್ತಿಯಾಗಿ ಬಾಡಿಯಿಂದ ಹೋಗೇ ಹೋಗುತ್ತೆ. ಹಾಗೆ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಪ್ರಾಣ ಹೋಗುತ್ತೆ. ಆದ್ರೆ ಸ ತಮ್ಗೆಲ್ಲ ಗೊತ್ತಿರ್ಬೋದು, ಆ ಒಂದು ಬ್ರಹ್ಮ ಅಂದ್ರೆ ಆ ಒಂದು ತಲೆಯ ಭಾಗದಿಂದನೂ ಪ್ರಾಣ ಹೋಗುತ್ತೆ, ಹಾಗೂ ಕಣ್ಣಿನಿಂದ ಪ್ರಾಣ ಹೋಗುತ್ತೆ, ಮೂಗಿನಿಂದ ಕೂಡ ಒಂದು ಉಸಿರು ನಿಂತು ಅಂತ ಅಂದ್ರೆ ಅವ್ರ ಕ ಕೆಲವೊಬ್ರಿಗೆ ಕಾಣಿಸ್ ಗೊತ್ತಾಗುತ್ತೆ. ಏನು ಅಂದ್ರೆ ಕಣ್ಣು ನಿಟ್ಟಂತೆ ಕಣ್ಣು ಹಾಗೆ ಬಿಟ್ಟಿರ್ತಾರೆ. ಕೆಲವೊಬ್ರು ಒಂದು ಬಾಯಿನಿಂದ ಅಂದ್ರೆ ಬಾಯಿ ಮುಚ್ಚದೆ ಅಂತಲ್ಲ, ಒಂದು ಬಾಯಿಂದ ಉಪ್ರ ಹೋಗುವಂಥದ್ದು, ಹಾಗೂ ಕೆಲವೊಬ್ರಿಗೆ ಒಂದು ಜನಾಂಗದಿಂದ ಕೂಡ ಪ್ರಾಣ ಹೋಗುವಂಥದ್ದು ಇದ್ದೇ ಇರುತ್ತೆ. ಅಂದ್ರೆ ಈ ಒಂದೊಂದು ಭಾಗದಲ್ಲೂ ಹೇಗೆ ತೀರೋಗಿದ್ದಾರೋ ಹಾಗೆ ಅವರ ಮುಂದಿನ ಜನ್ಮ ಅನ್ನತಕ್ಕಂಥ ಮಾಹಿತಿನೂ ಇದೆ. ಆದ್ರೆ ಈ ಮಾಹಿತಿ ತಮ್ಗೆ ಸ ಒಂದು ಮುಂದೆ ಮುಂದೆ ವಿಚಾರಗಳಲ್ಲಿ ಸಾಕಷ್ಟು ವಿಚಾರ ಬಂದಾಗ ತಿಳಿಸ್ತಾ ಹೋಗ್ತೀನಿ. ಆದ್ರೆ ಈ ಒಂದು ಮೃತದ ಒಂದು ವಿಚಾರ ಬಂದಾಗ ಒಂದು ಸಾಕಷ್ಟು ತಮಗೆ ಈ ವಿಚಾರವನ್ನು ತಿಳಿಸಿದ್ದೀನಿ ಅನ್ಕೊಂಡಿದ್ದೀನಿ. ಈ ವಿಡಿಯೋ ತಮ್ಗೇನಾದ್ರು ಇಷ್ಟ ಆದ್ರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕು ಕಮೆಂಟ್ನ ಕೊಡೋದನ್ನ ಮರಿಬೇಡಿ. ನಮಸ್ಕಾರ.